ಓಂ ಗುರುಭ್ಯೋ ನಮಃ. ಸಮಸ್ತರಿಗೂ ಕೂಡ ಶಿವಸ್ವಾಮಿ ಗುರುಜಿಯ ಅನಂತ ನಮಸ್ಕಾರಗಳು. ಖಂಡಿತ ನಿಮ್ಮ ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ, ಅದಕ್ಕೆ ನನ್ನ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಬಂಧುಗಳೇ, ಪ್ರತಿ ದಿವಸ ದಿನದಲ್ಲಿ ಬರ್ತಕ್ಕಂಥ ಘಟನೆಗಳು ನಿಮಗೆ ಹೆಚ್ಚು ಪರಿಣಾಮ, ಮನಸ್ಥಿತಿಯನ್ನು ನೋಡ್ಕೊಳ್ತಕ್ಕಂಥದ್ದು. ದಿನದ ಭವಿಷ್ಯ ಅಂದರೆ ಅಗಾಧವಾಗಿ ಏನೂ ಬರೋದಿಲ್ಲ, ಅವತ್ತಿನ ಮನಸ್ಥಿತಿಯಿಂದ ಯಾ ಯಾವ ಲಾಭ ಇದೆ, ನಷ್ಟ ಇದೆ ಅಂತಕ್ಕಂಥದ್ದು ದಿನದ ಭವಿಷ್ಯ. ಬೇರೆ ಈ ಅಷ್ಟೈಶ್ವರ್ಯ ಬರುತ್ತೆ, ನೆವರ್. ಪ್ರತಿಯೊಂದರಲ್ಲೂ ಒಂದೊಂದು ರೀತಿಯಾದಂಥ ನ್ಯೂನ್ಯತೆಗಳಿರುತ್ತೆ ಅಂತ ಹೇಳ್ತೀವಿ. ಮುಖ್ಯವಾಗಿ ದಶಾಭುಕ್ತಿನೇ ಕಾರಣ. ನಮ್ಮ ಎಲ್ಲದಕ್ಕೂ ಕೂಡ ದಶಾಭುಕ್ತಿಗಳು ಬಹಳ ಪ್ರಾಮುಖ್ಯತೆಯನ್ನು ವಹಿಸ್ತದೆ. ಯಾವ ಲಗ್ನ ಆಧಾರಿತವಾಗಿ ಯಾವ ದಶ, ಯಾವ ಭುಕ್ತಿ, ಯಾವ ಅಂತರ್ಭುಕ್ತಿ ನಡೀತಾ ಇದೆಯೋ ಅದರ ಫಲಾನುಫಲಗಳೇ ಜಾಸ್ತಿ ಇರ್ತಕ್ಕಂಥದ್ದು. ಆ ವಿಚಾರವಾಗಿ ಸ್ವಲ್ಪ ಜ ಇದು ನಾವು ನೋಡ್ತಕ್ಕಂಥದ್ದು ದಿನದ ಭವಿಷ್ಯ. ಘಟನೆಗಳು ಈ ರೀತಿಯಾದಂಥ ಮನಸ್ಥಿತಿಯಿಂದ ಆ ರೀತಿಯಾದಂಥ ಪರಿಸ್ಥಿತಿಗಳು ಬರುತ್ತೆ ಅಂತಕ್ಕಂಥ ವಿಚಾರ. ಇವತ್ತು ವಿಶೇಷವಾಗಿ ಮಂಗಳವಾರ ಇರ್ತಕ್ಕಂಥದ್ದು. ಮಂಗಳವಾರ ಕೆಲವೊಂದು ನಾವು ಕ್ಯಾಲೆಂಡರ್ ಮತ್ತೊಂದು ನೋಡಿದ್ರೆ ಇವತ್ತು ಚತುರ್ಥಿ ಮಂಗಳವಾರ ಭಾಳ ವಿಶೇಷ ಆಗುತ್ತೆ. ಆದರೆ ಆ್ಯಕ್ಚುಲಿ ಇವತ್ತು ಚತುರ್ಥಿ ಮುಗ್ದೇ ಹೋಗ್ಬಿಡುತ್ತೆ. ಪಂಚಾಂಗವನ್ನು ನೋಡ್ತಕ್ಕಂಥ ಕೆಲಸವನ್ನು ಮಾಡೋಣ ಮೊದಲು, ಆಮೇಲೆ ದ್ವಾದಶ ರಾಶಿಯ ಫಲಾನುಫಲಗಳನ್ನು ತಿಳ್ಕೊಳ್ತಕ್ಕಂಥ ಕೆಲಸ ಮಾಡೋಣ. ವಿಶೇಷತೆ, ಚತುರ್ಥಿ ಎಂಟು ಗಂಟೆ ಐವತ್ಮೂರು ನಿಮಿಷಕ್ಕೆ ಮುಗ್ದೋಗ್ತದೆ. ಹಾಗೆ ಪಂಚಮಿ ಸ್ಟಾರ್ಟ್ ಆಗುತ್ತೆ. ತದನಂತರ ಕೃಷ್ಣಪಕ್ಷ, ಅತಿಗಂಡ ಯೋಗ, ಬಾಳವಾಗಿ ಕೌಳವಕರಣ ಇರ್ತಕ್ಕಂಥ ದಿನ ಸಹಿತವಾಗುತ್ತೆ. ರಾಹುಕಾಲ ನೋಡೋಣ. ರಾಹುಕಾಲ ಸಾಯಂಕಾಲ ಮೂರು ಗಂಟೆ ಇಪ್ಪತ್ತಾರು ನಿಮಿಷದಿಂದ ನಾಲ್ಕು ಗಂಟೆ ನಲವತ್ತೊಂಬತ್ತು ನಿಮಿಷದವರೆಗೂ ಕೂಡ. ಹಾಗೆ ಯಮಗಂಡಕ ಕಾಲ ಬೆಳಿಗ್ಗೆ ಒಂಬತ್ತು ಗಂಟೆ ಐವತ್ತೈದು ನಿಮಿಷದಿಂದ ಬೆಳಿಗ್ಗೆ ಹನ್ನೊಂದು ಗಂಟೆ ಹದಿನೇಳು ನಿಮಿಷದವರೆಗೂ ಕೂಡ. ಗುಳಿಕ ಕಾಲವನ್ನು ನೋಡೋಣ. ಗುಳಿಕ ಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ನಲವತ್ತು ನಿಮಿಷದಿಂದ ಎರಡು ಗಂಟೆ ಮೂರು ನಿಮಿಷದವರೆಗೂ. ಹಾಗೆಯೇ ಇವತ್ತಿನ ದಿನ ಚಂದ್ರ ಉತ್ತರ ಪಾಲ್ಗುಣಿ ನಕ್ಷತ್ರ ಸಿಂಹರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ವಿಶೇಷತೆ ಇವತ್ತಿನ ದಿನ ದುಷ್ಟ ಮುಹೂರ್ತ ಅಂತ ನೋಡಿ. ದುಷ್ಟ ಮುಹೂರ್ತ ಬೆಳಗ್ಗೆ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷದಿಂದ ಹತ್ತು ಗಂಟೆ ಎರಡು ನಿಮಿಷ. ಒಳ್ಳೆಯ ಕಾರ್ಯಗಳು ಬೇಡ. ಹಾಗೆ ಪ್ರಯಾಣ, ಮಾತುಕತೆ, ನಾನು ಪ್ರತಿ ದಿವಸ ಒಂದೊಂದು ಘಟನೆಗಳು ಯಾವುದಾದ್ರೂ ಒಂದು ವಿಶೇಷತೆ ಇದ್ದಾಗ ನೀವೇನಾದರೂ ಈ ಸಮಯವನ್ನು ತಪ್ಪಿಸ್ತಕ್ಕಂಥದ್ದು ಭಾಳ ಮುಖ್ಯ. ಏಳು ಗಂಟೆ ಐವತ್ತ್ಮೂರು ನಿಮಿಷದಿಂದ ಎಂಟು ಗಂಟೆ ಮೂವತ್ತೇಳು ನಿಮಿಷ ಅಷ್ಟು ಉತ್ತಮದ ಸಮಯವಲ್ಲ. ಯಾವುದೇ ಹೊಸ ವಿಚಾರಗಳಿಗೆ ಅಷ್ಟು ಉತ್ತಮ ಕಾಲ ಅಲ್ಲ. ಉತ್ತರ ಪಾಲ್ಗುಣಿ ನಕ್ಷತ್ರ ಸಿಂಹ ರಾಶಿ ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು. ಉತ್ತರ ಪಾಲ್ಗುಣಿ ನಕ್ಷತ್ರಕ್ಕೆ ಅಧಿಪತಿ ಸೂರ್ಯ ಸ್ಥಿತವಾಗಿರ್ತಕ್ಕಂಥದ್ದು ಮಕರ ರಾಶಿಯಲ್ಲಿದ್ದಾನೆ. ಹಾಗಾಗಿ ದ್ವಾದಶ ರಾಶಿಯ ಫಲಾನುಫಲಗಳನ್ನು ತಿಳ್ಕೊಳ್ತಕ್ಕಂಥ ಸಮಯ. mesha rashi ಯ ಫಲಾಫಲ. ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಮುಖ್ಯ. ಆದರೆ ಆಧ್ಯಾತ್ಮಿಕವಾಗಿರ್ತಕ್ಕಂಥ ದಿನ ಖಂಡಿತವಾಗಿ ಆಧ್ಯಾತ್ಮಿಕವಾಗಿ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥ ದಿನ ಆಗುತ್ತೆ. ಒಂದು ರೀತಿಯಾಗಿ ಡಿವೋಟಿಂಗ್ ಡೇ ಅಂದರೆ ತಪ್ಪಾಗಲಾರ್ದು. ಖಂಡಿತ ಡಿವೋಟಿಂಗ್ ಡೇ ಭಾಳ. ಇವತ್ತು ನೋಡಿ, ಆ ಮೇಷರಾಶಿ ಮೊದಲೇ ಫೈರಿ ನೇಚರ್ ಇರ್ತಕ್ಕಂಥವ್ರು, ಆದರೆ ಇವತ್ತು ಏನು ಶಾಂತ ಸ್ವಭಾವದಲ್ಲಿ ಇರ್ತಕ್ಕಂಥ ಬರುತ್ತೆ. ಆದರೆ ಒಂದು ಸಮಯ ಸಮಾರಂಭಗಳಲ್ಲಿ ಕೂಡ ನಿಮ್ಮನ್ನು ಗುರುಸ್ತಕ್ಕಂಥ ವ್ಯಕ್ತಿ ಅಂದರೆ ಗುರುಸ್ತಕ್ಕಂಥ ದಿನ ಸಹಿತವಾಗಿ ಇವತ್ತಿನ ದಿನ ಆಗುತ್ತೆ. ಖಂಡಿತ ಅದ್ಭುತವಾಗಿರ್ತಕ್ಕಂಥ ದಿನ ಇವತ್ತು ಕೂಡ ಮೇಷರಾಶಿಯವರಿಗಿದೆ. ಧಾರ್ಮಿಕ ಕಾಲದಲ್ಲಿ ಗೆಲುವು ಜಾಸ್ತಿ. ಹಾಗೆ vrishabha ರಾಶಿಯ ಫಲಾಫಲ ಹೇಗಿದೆ? vrishabha ರಾಶಿಯವ್ರಿಗೂ ನೋಡಿ, ಒಂದು ಏನು ಗೊತ್ತಾ, ಕಾರ್ಯದಲ್ಲಿ ವಿಳಂಬ ಅಂತ ಕರಿತೀವಿ. ಸ್ವಲ್ಪ ಅಡೆತಡೆ ಬರ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ. ಹೊಸ ಕಾರ್ಯಗಳನ್ನು ಮಾಡ್ಲಿಕ್ಕೆ ಹೋಗ್ಬಿಡಿ, ಸುಮ್ಮನೆ ಅನ್ನೆಸೆಸರಿ ಸಮಸ್ಯೆಗಳನ್ನು ತಳ್ಕೊಡ್ತೀರಾ. ಬಟ್ ಕಾರ್ಯ ವಿಳಂಬತೆ ನಿಧಾನ ಮಂದಗತಿಯಲ್ಲಿ ನಡೆಯುತ್ತೆ, ಸಮಸ್ಯೆ ಏನಿಲ್ಲ, ಬಟ್ ಮಂದಗತಿಯಲ್ಲಿ ನಡೀತಕ್ಕಂಥದ್ದಿರುತ್ತೆ. ಸಹಾಯಹಸ್ತಕ್ಕೆ ಕಷ್ಟ ಏನಾದರೂ ಸಮಸ್ಯೆ ಇತ್ತ ಇವತ್ತು ಯಾರು ನಿಮ್ಮ ಕಷ್ಟಕ್ಕೆ ಸ್ಪಂದನೆ ಮಾಡ್ದಲೇ ಇರ್ತಕ್ಕಂಥ ದಿನ. Be careful, ಯಾವುದೇ ಆದ ಸಮಸ್ಯೆಗಳಿಗೆ ತಗಲಾಕೋಬೇಡಿ. ಆದಷ್ಟು ನೀವು ಶಿವನ ಆರಾಧನೆಯನ್ನು ಮಾಡ್ಕೊಳ್ತಕ್ಕಂಥದ್ದು vrishabha ರಾಶಿಯವರು ಮುಖ್ಯ. ಹಾಗೆ ಮಿಥುನ ರಾಶಿಯ ಫಲಾಫಲ ಹೇಗಿದೆ? ಮಿಥುನ ರಾಶಿಯವರಿಗೆ ಸುಮ್ಮನೆ ವ್ಯಾಜ್ಯಗಳನ್ನು ತಳ್ಕೊಳ್ತೀರ. ನಿಮ್ಮ ಬಾಸ್ ಇದ್ದಕ್ಕಿದ್ದಾಗೆ ಕಿರಿಕಿರಿ, ಯಾಕಪ್ಪ ಇವತ್ತು ಸುಮ್ಮನೆ ಅಷ್ಟೊಂದು ಕಿರಿಕಿರಿ ಆಗ್ತಾ ಇದೆಯಲ್ಲ ಅಂತಕ್ಕಂಥ ಮನೋಭಾವ ಜಾಸ್ತಿ ಆಗ ಸುಮ್ಮನೆ ಬಾಸ್ ಕಿರಿಕಿರಿಗಳು ಜಾಸ್ತಿ ಆಗುತ್ತೆ. ನೆರೆಹೊರೆಯವರೊಟ್ಟಿಗೆ ಉತ್ತಮ ಸಂಬಂಧ, ಯಾವುದೇ ಕಾರಣಕ್ಕೂ ಸುಮ್ಮನೆ ಮನಸ್ತಾಪಗಳನ್ನು ಮಾಡ್ಕೊಳ್ದಲೇ ಇರ್ತಕ್ಕಂಥದ್ದು ಭಾಳ ಮುಖ್ಯ. ಆದಷ್ಟು ಕರಿ ಹಸುವಿಗೆ ಬೆಲ್ಲವನ್ನು ದಾನ ಕೊಡಿ, ಬೆಲ್ಲವನ್ನು ತಿನ್ನಿಸ್ತಕ್ಕಂಥ ಕೆಲಸ ಮಾಡಿ. ಇವತ್ತಿನ ದಿನ ಬೆಳಗ್ಗೆ ಎದ್ದ ತಕ್ಷಣ ಅದರ ಆಶೀರ್ವಾದವನ್ನು ಪಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ಕಟಕ ರಾಶಿಯ ಫಲಾಫಲ ಹೇಗಿದೆ? ಕಟಕ ರಾಶಿಯವ್ರಿಗೆ ಇವತ್ತಿನ ದಿನ ಏನಾದರೂ ವ್ಯಾಪಾರ ಅಭಿವೃದ್ಧಿ ಆಗ್ತಕ್ಕಂಥದ್ದಿರುತ್ತಾ, ಅಥವಾ ಹೊಸ ವ್ಯಾಪಾರವನ್ನು ನೀವು ಮಾಡ್ತಕ್ಕಂಥ ಕೆಲಸದಲ್ಲಿದ್ದೀರಾ? ಖಂಡಿತ ಎಕ್ಸಲೆಂಟ್ ಡೇ, ಎಕ್ಸಲೆಂಟ್ ಡೇ ಖಂಡಿತ ಮಾಡ್ಬೋದು, ಏನು ತೊಂದರೆ ಇಲ್ಲ. ಮಂಗಳವಾರ ಆದರೂ ಸಹಿತವಾಗಿ ಹೊಸ ಕಾರ್ಯಗಳಿಗೆ ಅದ್ಭುತವಾಗಿರ್ತಕ್ಕಂಥ ಚಾಲನೆ ಸಿಗುತ್ತೆ. ಆದರೆ ಕಾ ತಿಥಿಗತಿಗಳನ್ನು, ಸಮಯವನ್ನು ನೋಡ್ಕೊಳ್ತಕ್ಕಂಥದ್ದು, ವ್ಯಾಪಾರದಲ್ಲಿ ಅಭಿವೃದ್ಧಿ ಹುಮ್ಮಸ್ಸಿನ ದಿನ ಸಹಿತವಾಗಿ ಆಗ್ತಕ್ಕಂಥದ್ದು ನಾವು ನೋಡ್ಬೋದು. ಹಾಗೆ ಸಿಂಹರಾಶಿಯ ಫಲಾಫಲ ಹೇಗಿದೆ? ಸಿಂಹರಾಶಿಯವ್ರಿಗೆ ಏತನ್ಮಧ್ಯೆ ನಾವು ನೋಡೋದಾದರೆ ಸ್ವಲ್ಪ ಮಟ್ಟಿಗೆ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಸ್ವಲ್ಪ ಬಿ ಪಿ ಜಾಸ್ತಿ ಆಗ್ಬಿಡುತ್ತೆ, ಸ್ವಲ್ಪ ಜಾಗರೂಕತೆ. ಸುಮ್ಮನೆ ಅಹಂ ಜಾಸ್ತಿ, ಸುಮ್ಮನೆ ಕೂಗಾಡಿ ಕೂಗಾಡಿ ಅನ್ನೆಸೆಸರಿಯಿಂದ ನೀವು ಸಮಸ್ಯೆಯನ್ನು ತಂದ್ಕೊಡ್ತೀರ ಬಿಟ್ಟರೆ ಇನ್ನು ಯಾವ ಕಾರಣಕ್ಕೂ ಏನೂ ಆಗೋದಿಲ್ಲ. ಕೆಲಸದಲ್ಲಿ ಅಭಿವೃದ್ಧಿ ಇದ್ದೇ ಇರುತ್ತೆ. ಸುಮ್ಮನೆ ಎಲ್ಲರ ಮೇಲೂ ಕೋಪವನ್ನು ಮಾಡಿಕೊಂಡು ಸಮಸ್ಯೆಯನ್ನು ಮಾಡ್ಕೊಳ್ಬೇಡಿ. ಆದಷ್ಟು ಶಿವನ ನಾಮಸ್ಮರಣೆಯನ್ನು ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡಿ. ಅಥವಾ ಓಂ ಸೋಂ ಸೋಮಾಯ ನಮಃ ಈ ಮಂತ್ರಗಳನ್ನು ಹೇಳ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ಕನ್ಯಾ ರಾಶಿಯ ಫಲಾಫಲ ಹೇಗಿದೆ? ಕನ್ಯಾ ರಾಶಿಯವರಿಗೆ ಯಥಾಸ್ಥಿತವಾಗಿ ಬಿಸ್ನೆಸ್ಸಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದು, ಫ್ರಾಡ್ ಆಗ್ತಕ್ಕಂಥ ಸಮಸ್ಯೆ ಜಾಸ್ತಿ. ಆದಷ್ಟು ಯಾವುದೇ ಹೊಸ ಕಾರ್ಯಗಳನ್ನು ಕನ್ಯಾ ರಾಶಿಯವರು ಇವತ್ತಿನ ದಿವಸ ಮಾಡೋದು ಬೇಡ. ಸ್ವಲ್ಪ ನಷ್ಟವನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಆದರೆ I T field, product development field ಅವ್ರಿಗೆ ಎಕ್ಸಲೆಂಟ್ ದಿನ. ಹಾಗೆ ತುಲಾರಾಶಿಯ ಫಲಾಫಲ ಹೇಗಿದೆ? ತುಲಾರಾಶಿಯವ್ರಿಗೆ ಏನಾದರೂ ವಿಶೇಷತೆ ಇದೆಯಾ? ಖಂಡಿತ ಭೂಮಿಯ ವಿಚಾರ ಅಥವಾ ತಂದೆಯ ಆಸ್ತಿಯ ವಿಚಾರ ಲಾಭ ಅಂತ ನೋಡಿದ್ವಿ. ಆ ವಿಚಾರವಾಗಿ ಲಾಭ ಬರ್ತಕ್ಕಂಥದ್ದಿರುತ್ತೆ. ಖಂಡಿತ ಯಶಸ್ಸು ಜಾಸ್ತಿ ಇರ್ತದೆ. ವಿದೇಶ ಪ್ರಯಾಣಕ್ಕೆ ಪ್ಲ್ಯಾನ್ ಮಾಡಿದ್ದೀರೋ ಖಂಡಿತ ಇವತ್ತಿನ ದಿನ ಪ್ರಶಸ್ತವಾಗಿರ್ತಕ್ಕಂಥ ದಿನ. ಹಾಗೆ ವೃಶ್ಚಿಕ ರಾಶಿಯ ಫಲಾಫಲ ಹೇಗಿದೆ? ವೃಶ್ಚಿಕ ರಾಶಿಯವರಿಗೆ ತಮ್ಮ ಸ್ವಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತೀರ. ಒಳ್ಳೆಯ ಒಂದು ಬದಲಾವಣೆಯನ್ನು ನೋಡ್ತಕ್ಕಂಥ ದಿನ ವೃಶ್ಚಿಕ ರಾಶಿಯವರಿಗೆ. ಖಂಡಿತ ಈ ಬದಲಾವಣೆ ನಿಮ್ಮ ಜೀವನದಲ್ಲೇ ಒಂದು ಪಾಠವಾಗಿರ್ತಕ್ಕಂಥ ದಿನ ಸಹಿತವಾಗಿ ಆಗ್ಬಿಡುತ್ತೆ. ಹಾಗೆ ಧನುರಾಶಿಯ ಫಲಾಫಲ ಹೇಗಿದೆ? ಧನುರಾಶಿಯವರಿಗೆ ಏನಾದರೂ ಸಮಸ್ಯೆಗಳು ಕಾಡುತ್ತಾ? ಧನುರಾಶಿಯವರಿಗೆ ಎಕ್ಸಲೆಂಟ್ ಪೀರಿಯಡ್. ಖಂಡಿತ ವ್ಯಾಪಾರ ಅಭಿವೃದ್ಧಿ ಆಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ತಂದೆಯ ಒಂದು ಅಭಿವೃದ್ಧಿಗೆ ನೀವು ಸಾಥ್ ಕೊಡ್ತಕ್ಕಂಥ ದಿನ ಸಹಿತವಾಗಿ ಆಗ್ಬಿಡುತ್ತೆ. ತಂದೆಯ ಒಂದು ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಎತ್ತಿ ಹಿಡಿತಕ್ಕಂಥ ದಿನ ಸಹಿತವಾಗಿ ಆಗ್ತದೆ. ಖಂಡಿತ ಒಳ್ಳೆದಿದೆ. ಆದಷ್ಟು ಸೂರ್ಯನ ಆದಿತ್ಯ ಹೃದಯ ಪಠಣೆಯನ್ನು ಮಾಡ್ಕೊಳ್ಳಿ, ಇನ್ನಷ್ಟು ಅಭಿವೃದ್ಧಿ ಜಾಸ್ತಿ ಆಗುತ್ತೆ. ಹಾಗೆ ಮಕರ ರಾಶಿಯ ಫಲಾಫಲ ಹೇಗಿದೆ? ಮಕರ ರಾಶಿಯವ್ರಿಗೆ ಖಂಡಿತ ಒಂದು ರೀತಿಯಾಗಿ ಸಂಕಷ್ಟಗಳಿಂದ ಬಿಡುಗಡೆ ಆಗುತ್ತೆ. ಇವತ್ತು ರಾಜ ಟಿ ವಿ ಇರ್ತಕ್ಕಂಥ ದಿನ. ಸುಮ್ ಆದರೆ ಸ್ವಲ್ಪ ಆರೋಗ್ಯದಲ್ಲಿ ಸಮಸ್ಯೆ ದಾಯಕವಾಗಿರ್ತಕ್ಕಂಥ ದಿನ. ಸ್ವಲ್ಪ ಕೋಪವನ್ನು ಬಿಟ್ಟರೆ ಇವತ್ತಿನ ದಿವಸ ಎಲ್ಲ ಕಾರ್ಯಗಳು ಅಭಿವೃದ್ಧಿ ಅಂತ ನಾವು ನೋಡೋದು. ಆದಷ್ಟು ನೀವು ಸಹಿತವಾಗಿ ಸೂರ್ಯನಿಗೆ ಅರ್ಘ್ಯ ಪ್ರದಾನವಾಗಿ ಕೊಡಿ, ಗಾಯತ್ರಿ ಮಂತ್ರವನ್ನು ಪಠಣೆ ಮಾಡ್ಕೊಳ್ಳಿ. ಖಂಡಿತ ಒಂದಷ್ಟು ಸಮಸ್ಯೆಗಳು ದೂರ ಆಗ್ಬಿಡುತ್ತೆ. ಹಾಗೆ ಕುಂಭರಾಶಿಯ ಫಲಾಫಲ ಹೇಗಿದೆ? ಕುಂಭರಾಶಿಯವ್ರಿಗೆ ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಈ ವ್ಯಾಪಾರದಲ್ಲಿ ನಷ್ಟವನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆ ಜಾಸ್ತಿ. ತಾಯಿಯ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ತಕ್ಕಂಥದ್ದಿರುತ್ತೆ. ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ದಿನ ಸ್ವಲ್ಪ ಎಚ್ಚರಿಕೆ. ವಿದೇಶ ಪ್ರಯಾಣದಲ್ಲಿದ್ದೀರಾ, ಅವ್ರಿಗೆ ಎಕ್ಸಲೆಂಟ್ ಸಕ್ಸಸ್ ಗ್ರೋತ್ ಸಿಗುತ್ತೆ. ಆದಷ್ಟು ಬೆಲ್ಲವನ್ನು ಈ ಎಕ್ಕದ ಗಿಡದ ಹತ್ರ ಇಟ್ಟು ಪೂಜೆಯನ್ನು ಮಾಡಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಖಂಡಿತ ಓಂ ಘೃಣಿ ಆದಿತ್ಯಾಯ ಸೂರ್ಯಾಯ ಓಂ ಈ ಮಂತ್ರವನ್ನು ಆದಷ್ಟು ಪಠನೆ ಮಾಡಿ, ಖಂಡಿತ ಬರ್ತಕ್ಕಂಥ ಸಮಸ್ಯೆಗಳು ದೂರ ಆಗ್ಬಿಡುತ್ತೆ. ಹಾಗೆ ಕೊನೆಯದಾಗಿ meena rashi ಯ ಫಲಾಫಲ ಹೇಗಿದೆ? meena rashi ಯವರಿಗೆ ಖಂಡಿತ ನಿಮ್ಮ ಕೆಲಸದಲ್ಲಿ ಅಭಿವೃದ್ಧಿ ಅಂತ ನಾವು ನೋಡಿದ್ವಿ. ಎಲ್ಲ ಕೆಲಸಗಳು ಕಾರ್ಯಗಳು ಸುಲಲಿತವಾಗಿ ಪೆಂಡಿಂಗ್ ಇರ್ತಕ್ಕಂಥ ಕೆಲಸ ಕಾರ್ಯಗಳು ಎಕ್ಸಲೆಂಟ್ ಗ್ರೋತ್ ಸಿಗ್ತಕ್ಕಂಥದ್ದಿರುತ್ತೆ. ಯಾವುದೋ ಪೆಂಡಿಂಗ್ ವರ್ಕ್ ಇತ್ತ ಇವತ್ತು ನಡೀತು, ಮುಗೀತು ಅದರ ಕೆಲಸ. ಯಾವುದೋ ಒಂದು ಸಹಾಯ ಹಸ್ತದಿಂದ ಇವತ್ತಿನ ದಿವಸ ಅದ್ಭುತವಾದಂಥ ಗ್ರೋತ್ ಸಿಗುತ್ತೆ. ಇಷ್ಟು ದ್ವಾದಶ ರಾಶಿಯ ಫಲಾನುಫಲಗಳಿರ್ತಕ್ಕಂಥದ್ದು. ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.